ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, 2ndpuc ವಿದ್ಯಾರ್ಥಿಗಳಿಗಾಗಿ ಅನುಕೂಲವಾಗಲಿ ಅನ್ನುವಂತಹ ದೃಷ್ಟಿಯಿಂದ Punarvi edu sanskar ವತಿಯಿಂದ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಮುಟ್ಟಿಸಿಕೊಂಡವನು ಅನ್ನುವಂತಹ ಮೊದಲ ಗದ್ಯ ಭಾಗವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಷನ್ ಐಕಾನ್ ಬೆಲ್ನ ಕ್ಲಿಕ್ ಮಾಡಿ, ಹಾಗೆ ಹೆಚ್ಚಿನ ಪಾಠಗಳಿಗೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಮುಟ್ಟಿಸಿಕೊಂಡವನು ಗದ್ಯ ಭಾಗದ ಸಂಪೂರ್ಣ ವಿವರಣೆ ಈಗ ನಿಮ್ಮ ಮುಂದೆ. ಬಸಲಿಂಗನಿಗೆ ಅದು ಪುರುಸೊತ್ತಿಲ್ಲದ ಕಾಲ ಯಾಕೆ? ಈ ಒಂದು ಪ್ರಶ್ನೆಯನ್ನು ನಿಮ್ಮ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಕೇಳ್ಬೋದು. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಒಂದು ನೋಟ್ಬುಕ್ ಹಾಗೆ ಪೆನ್ನನ್ನು ರೆಡಿ ಮಾಡಿಟ್ಕೊಂಡು ನಾನು ಹೇಳುವಂತಹ ಇಂಪಾರ್ಟೆಂಟ್ ಕ್ವಶನ್ಸ್ ಮತ್ತು ಆನ್ಸರ್ಸ್ನ ಬರ್ಕೊಳ್ತಾ ಹೋಗಿ. ಬಸಲಿಂಗನಿಗೆ ಅದು ಪುರುಸೊತ್ತಿಲ್ಲದ ಕಾಲ ಯಾಕಪ್ಪ ಅಂತಂದರೆ ಅದು ವ್ಯವಸಾಯದ ಕಾಲ ಆಗಿರುತ್ತೆ. ಉಳೋದನ್ನು 4 ದಿನ ತಡ ಮಾಡ್ತು ಅಂತಂದರೆ ಆ ನೇಗಿಲ ಕುಳ ನೆಲದಲ್ಲಿ ನಾಟೋದೇ ಇಲ್ಲ. ಬಸಲಿಂಗನ ಹತ್ರ 2 ಎತ್ತುಗಳಿರುತ್ತೆ. ಆ ಎತ್ತುಗಳಲ್ಲಿ ಒಂದಕ್ಕೆ ನೊಗವನ್ನು ಏನಾದರೂ ಇಟ್ಟರೆ ಮತ್ತೊಂದು ಎತ್ತು ಮಲಗಿಬಿಡ್ತಾ ಇರುತ್ತೆ. ಇನ್ನೊಂದು ಕೂಡ ತನ್ನ ಸಹೋದ್ಯೋಗಿಯಂತೆ ಆಗುವಂತಹ ಸೂಚನೆಗಳು ಕೂಡ ಇರುತ್ತೆ. ಆದ್ದರಿಂದ ಬಸಲಿಂಗ ಯೋಚನೆಯನ್ನು ಮಾಡ್ತಾ ಇರ್ತಾನೆ. ಏನಪ್ಪ ಅಂತಂದರೆ, ಈ ಎತ್ತುಗಳನ್ನು ಏನಾದರೂ ಮಾಡಿ ಸಾಟಿಯಲ್ಲಿ ಕೊಟ್ಟು ಬೇರೆ ಎತ್ತುಗಳನ್ನು ತಂದು ಬಿಡಬೇಕು ಅಂತ ಯೋಚನೆಯನ್ನು ಮಾಡ್ತಾ ಇರ್ತಾನೆ. ಸಾಟಿ ಅಂತಂದರೆ ವಿನಿಮಯ ಎಂಬ ಅರ್ಥವನ್ನು ಕೊಡುತ್ತೆ. ಸಾಟಿಯ ಪದದ ಅರ್ಥ ವಿನಿಮಯ. ಈ ನಡುವೆ ಸಿದ್ಲಿಂಗಿ ಮಗುವಿಗೆ ಕೆಮ್ಮು ಬೇರೆ ಹೋಗ್ತಾ ಇಲ್ಲ. ಮಠದ ಸ್ವಾಮಿಗಳ ಹತ್ರ ಹೋಗಬೇಕು ಅಂತ ಹೇಳ್ತಾನೆ ಇರ್ತಾಳೆ. ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಮತ್ತೊಂದು ಪ್ರಶ್ನೆ ಎದುರಾಗುತ್ತೆ. ಏನಪ್ಪ ಅಂತಂದರೆ, ಹೆಂಡತಿ ಸಿದ್ಲಿಂಗಿ ಏನು ಹೇಳುತ್ತಲೇ ಇದ್ದಳು? ಹೆಂಡತಿ ಸಿದ್ಲಿಂಗಿ ಏನೇ ಹೇಳ್ತಾ ಇದ್ಲಪ್ಪ ಅಂದರೆ, ಮಗುವಿಗೆ ಮೈಯಲ್ಲಿ ಸರಿಯಿಲ್ಲ, ಶಿವನೂರು ಸ್ವಾಮಿಗಳಿಗೆ ತೋರಿಸ್ಬೇಕು. ಈ ರೀತಿಯಾಗಿ ಬಸಲಿಂಗನ ಹೆಂಡತಿ ಸಿದ್ಲಿಂಗಿ ಹೇಳ್ತಾನೇ ಇರ್ತಾಳೆ. ಸರಿ, ಇಷ್ಟೆಲ್ಲ ಆದಮೇಲೆ ಇವನಿಗೆ ಒಂದು ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಬಸಲಿಂಗನಿಗೆ ಕಾಣಿಸಿಕೊಂಡಂತಹ ಸಮಸ್ಯೆ ಏನಪ್ಪ ಅಂತಂದರೆ, ಎಡಗಣ್ಣಿನ ನೋವು ಕಾಣಿಸ್ಕೊಳ್ಳುತ್ತೆ. ಗೊತ್ತಾಯ್ತಲ್ವ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ? ಬಸಲಿಂಗನಿಗೆ ಮೊದಲು ಯಾವ ಕಣ್ಣಿನಲ್ಲಿ ನೋವು ಆರಂಭವಾಯಿತು ಅಂತ ಕೇಳ್ತಾರೆ. ಆವಾಗ ನೀವು ಬರಿಬೇಕಾಗತ್ತೆ, ಬಸಲಿಂಗನಿಗೆ ಮೊದಲು ಎಡಗಣ್ಣಲ್ಲಿ ನೋವು ಕಾಣಿಸ್ಕೊಳ್ಳುತ್ತೆ.
ಯಾವಾಗ ಆ ಬಸಲಿಂಗನಿಗೆ ನೋವು ಕಾಣಿಸ್ಕೊಳ್ತೋ ಅವನು ಅನ್ಕೊಳ್ತಾನೆ, ಓ ಇದು ಯಾವುದೋ ಒಂದು ಕಣ್ಣು ಬೇನೆ ಇರ್ಬೋದೇನೋ ಅಂತ ಅನ್ಕೊಳ್ತಾನೆ. ಆದರೆ ಕಣ್ಣು ಕೆಂಪಾಗಲೇ ಇಲ್ಲ, ಕಣ್ಣಿನ ಸುತ್ತ ನೋವು ಮಾತ್ರ ಹೆಚ್ಚಾಗ್ತಾ ಹೋಗುತ್ತೆ. ಆದರೆ ಎಡಗಣ್ಣಿನಲ್ಲಿ ಇದ್ದಂತಹ ನೋವು ಬಲಗಣ್ಣಿನಲ್ಲಿ ಇರಲಿಲ್ಲ. ಎಡಗಣ್ಣಿನ ನೋವಿನೊಂದಿಗೆ ದೃಷ್ಟಿ ಇವನಿಗೇನಾಗ್ತಾ ಇತ್ತು, ಸ್ವಲ್ಪ ಮಂದ ಆಗ್ತಾ ಇತ್ತು. ಇವನಿಗೆ ಹೆದರಿಕೆ ಶುರುವಾಗುತ್ತೆ, ಬಸಲಿಂಗನಿಗೆ ಹೆದರಿಕೆ ಶುರುವಾಗುತ್ತೆ. ಹಾಗೇನು ಮಾಡ್ತಾನೆ ಬಸಲಿಂಗ, ನಗರದಲ್ಲಿ ಇದ್ದಂತಹ ಎಲ್ಲ ವೈದ್ಯರಿಗೆ ಹೋಗಿ ತೋರಿಸ್ತಾನೆ. ನಗರದಲ್ಲಿ ಇದ್ದಂತಹ ಎಲ್ಲ ವೈದ್ಯರಿಗೆ ಹೋಗಿ ತನ್ನ ಕಣ್ಣಿನ ನೋವಿನ ವಿವರಗಳನ್ನೆಲ್ಲ ತೋರಿಸ್ತಾನೆ. ಅಲ್ಲಿನ ವೈದ್ಯರು ಕೂಡ ರೆಪ್ಪೆಯನ್ನು ಅಗಲಿಸಿ ಇವನಿಗೆ, ಅಲ್ಲಿನ ವೈದ್ಯರು ಕೂಡ ಕಣ್ಣಿನ ರೆಪ್ಪೆಯನ್ನು ಅಗಲಿಸಿ ನೋಡ್ತಾರೆ. ಆ ವೈದ್ಯರಿಗೆ ಏನೂ ಕೂಡ ಅರ್ಥ ಆಗದೇ ಇದ್ರೂ ಕೂಡ ಬಸಲಿಂಗನಿಗೆ ಧೈರ್ಯವನ್ನು ತುಂಬೋದಕ್ಕೆ ಒಳ್ಳೊಳ್ಳೆಯ ಮಾತುಗಳನ್ನು ಆಡ್ತಾರೆ. ಆ ವೈದ್ಯರು ಬಸಲಿಂಗನ ಕಣ್ಣಿಗೆ ಹಚ್ಕೊಳ್ಳೋದಕ್ಕೆ ಒಂದು ಮುಲಾಮನ್ನು ಕೊಡ್ತಾರೆ. ಒಂದು ಲೇಹ್ಯ, ಲೇಹ್ಯ ಅಂತಂದರೆ ಮುಲಾಮು ಅಂತ ಹೇಳ್ತೀವಿ, ಮುಲಾಮನ್ನು ಕೊಡ್ತಾರೆ. ಸ್ವಲ್ಪ ಸಮಾಧಾನದಿಂದ ಮನೆಗೆ ಬಂದು ಬಸಲಿಂಗ ಹಲವು ದಿನ ಈ ಮುಲಾಮನ್ನು ಹಚ್ಕೊಂಡು ವೈದ್ಯರು ಹೇಳ್ದಂತೆ ಬಟ್ಟೆ ಕಾವು, ಉಪ್ಪಿನ ಕಾವನ್ನು ಕುಟ್ಕೊಳ್ತಾನೆ. ಆದರೆ ಕಣ್ಣಿನ ನೋವು ಮತ್ತು ಮಂದಸ್ಥಿತಿ ಕಡಿಮೆ ಆಗಲೇ ಇಲ್ಲ. ಹೆಂಡ್ತಿಗೆ ಹೋಗಿ ಹೇಳಿದ್ರೆ, ನಾನು ನೋಡೇ ನನಗೆ ಕಣ್ಣಿನ ನೋವು ಕಡಿಮೆ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರು ಕೂಡ ಹೆಂಡತಿ ಸಿದ್ಲಿಂಗಿ ನಂಬಲೇ ಇಲ್ಲ. ಏ ಹೋಗ್ರಿ ರೀ, ನಿಮ್ಮದು ಬರೀ ಕಲ್ಪನೆ ಅಂತ ಹೇಳ್ಬಿಡ್ತಾಳೆ. ಇದರಿಂದ ಬಸಲಿಂಗನಿಗೂ ಕೂಡ ತುಂಬಾ ಸಿಟ್ಟು ಬಂದ್ಬಿಡುತ್ತೆ. ಒಂದು ರೀತಿಯ ಅಸಹಾಯಕತೆ ಬೇರೆ ಶುರುವಾಗುತ್ತೆ. ನೋವನ್ನು ಸುಮ್ಮನೆ ವಿವರಿಸದೆ ಕೆಲವರಲ್ಲಿ ತನ್ನ ಕಷ್ಟವನ್ನು ತೋಡ್ಕೊಳ್ತಾನೆ. ಉಳುಮೆ ಮಾಡದೇ ಇರುವಂತಹ ನೆಲ, ಮಗುವಿನ ಕಾಯಿಲೆ ಎಲ್ಲವೂ ಅವನಿಗೆ ಗೌಣವಾಗಿ ಕಾಣತೊಡಗುತ್ತೆ. ಯಾರೋ ಒಬ್ಬರು ಸರ್ಕಾರಿ ಆಸ್ಪತ್ರೆಯ ಡಾಕ್ಟರ್ ತಿಮ್ಮಪ್ಪನವರಿಗೆ ತೋರಿಸಲು ಹೇಳ್ತಾರೆ. ಸರ್ಕಾರಿ ಆಸ್ಪತ್ರೆಯ ಡಾಕ್ಟರ್ ಯಾರು ಅಂತ ಗೊತ್ತಾಯ್ತಲ್ವ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ? ಡಾಕ್ಟರ್ ತಿಮ್ಮಪ್ಪ. ಒಂದು ಅಂಕದ ಪ್ರಶ್ನೆಗಳಿಗೆ ಕೇಳ್ಬೋದು. ಈ ಬಸಲಿಂಗ ಸರ್ಕಾರಿ ಆಸ್ಪತ್ರೆ ಅಂತಂದರೆ ಏನು ಅನ್ಕೊಂಡಿರ್ತಾನೆ ಗೊತ್ತಾ? ಸರ್ಕಾರಿ ಆಸ್ಪತ್ರೆ ಅಂದರೆ ದಿಕ್ಕು ದಿವಾಳಿ ಇಲ್ದೇನೆ ಇರುವಂಥವ್ರು ಹೋಗೋ ಜಾಗ ಅಂತ ಅಂದ್ಕೊಂಡಿರ್ತಾನೆ. ಸರಿ, ಆದರೆ ಅವನಿಗೆ ತಿಮ್ಮಪ್ಪನ ಬಗ್ಗೆ ಹೇಳಿದ್ದವರು ಸ್ವಲ್ಪ ಧೈರ್ಯವನ್ನು ತುಂಬ್ತಾರೆ. ಖಾಸಗಿ ವೈದ್ಯರ ಹತ್ರ ಹೋಗಿ ಯಾಕೆ ನೀನು ತೋರಿಸ್ತೀಯಾ, ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಹೋಗಿ ನೀನು ಯಾಕೆ ತೋರಿಸ್ತೀಯಾ, ಹೋಗಿ ಸರ್ಕಾರಿ ಆಸ್ಪತ್ರೆಯ ವೈದ್ಯರಾದಂಥ ಡಾಕ್ಟರ್ ತಿಮ್ಮಪ್ಪನವರ ಬಳಿ ಹೋಗಿ ತೋರಿಸ್ಕೋ, ನಿನ್ನ ಕಣ್ಣಿನ ನೋವು ಕಡಿಮೆ ಆಗುತ್ತೆ ಅಂತ ಹೇಳಿರ್ತಾರೆ ಅಕ್ಕಪಕ್ಕದವರೆಲ್ಲ. ಆಗ ಡಾಕ್ಟರ್ ತಿಮ್ಮಪ್ಪ ಬಿಡುವಿಲ್ಲದ ವೈದ್ಯರಾಗಿರ್ತಾರೆ. ಅವರ ಆಸ್ಪತ್ರೆಯಲ್ಲಿ ಹತ್ತಾರು ಜನ ಸಾಲುಗಟ್ಟಿ ನಿಂತಿರ್ತಾರೆ. ಎಲ್ಲರೂ ಕೂಡ ಬಡವರೇ.
ಆ ಸಾಲು ಕಟ್ಟಿ ನಿಂತಿದ್ರಲ್ಲ ಜನ ಎಲ್ಲ ಬಡವರೇ. ಅದೇ ರೀತಿಯಾಗಿ ಬಸಲಿಂಗನು ಕೂಡ ಕಾಯುತ್ತಾ ಕೂತ್ಕೊಳ್ತಾನೆ. ಹೇಗೋ ಬಸಲಿಂಗನದ ಸರದಿ ಬರುತ್ತೆ. ತಿಮ್ಮಪ್ಪನವರ ಎದುರು ಹೋಗಿ ನಿಂತ್ಕೊಳ್ತಾನೆ. ನಿಂತ್ಕೊಂಡು ತನ್ನ ಕಷ್ಟಗಳನ್ನೆಲ್ಲ ಹೇಳ್ಕೊಳ್ತಾನೆ. ನೆನಪಿದೆಯಾ? ಮಲಗದನೆ ಇರುವಂತಹ ಎತ್ತುಗಳಿಂದ ತನ್ನ ಕಣ್ಣಿನ ನೋವು, ತನ್ನ ನಿದ್ರೆ, ನೆಮ್ಮದಿಯನ್ನೆಲ್ಲ ಕೆಡಿಸಿರೋದನ್ನು ಹೇಳ್ತಾನೆ. ತಿಮ್ಮಪ್ಪ ಅವನನ್ನು ಪರೀಕ್ಷಿಸ್ತಾರೆ. ತಿಮ್ಮಪ್ಪ ಬಸಲಿಂಗನ ತಲೆಯ ಮೇಲೆ ಬೆರಳುಗಳನ್ನು ಆಡಿಸ್ತಾ ವಿಶ್ವಾಸ ತುಂಬಿದ ಮಾತುಗಳನ್ನು ಆಡ್ತಾರೆ. ಬಸಲಿಂಗನ ದೃಷ್ಟಿಯ ಅಳತೆಯನ್ನು, ಸ್ಪಷ್ಟತೆಯನ್ನು ನೋಡ್ತಾರೆ. ಬಸಲಿಂಗನ ಕಣ್ಣಿನ ನೋವಿನ ಕಾರಣಕ್ಕಾಗಿ ಆ ಒಂದು ಕಾರಣವನ್ನು ಹುಡುಕ್ತಾರೆ. ಕೊನೆಗೆ ಹೇಳ್ತಾರೆ, ನೋಡೋ, ನಿನ್ನ ಕಣ್ಣು ಸರಿ ಹೋಗುತ್ತೆ, ಆದರೆ ಆಪರೇಷನ್ ಆಗಬೇಕು, ಪರವಾಗಿಲ್ವಾ? ಸಂದರ್ಭ ಸಹಿತ ವಿವರಿಸಿ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಆಪರೇಷನ್ ಆಗಬೇಕು, ಪರವಾಗಿಲ್ವಾ? ಈ ಮಾತನ್ನು ಯಾರು ಹೇಳ್ತಾರೆ? ತಿಮ್ಮಪ್ಪನವರು ಹೇಳ್ತಾರೆ. ಯಾರಿಗೆ ಹೇಳ್ತಾರೆ? ಬಸಲಿಂಗನಿಗೆ ಹೇಳ್ತಾರೆ. ನೆನಪಿನಲ್ಲಿರಲಿ. ಯಾವಾಗ ಡಾಕ್ಟರ್ ತಿಮ್ಮಪ್ಪ ಆಪರೇಷನ್ ಆಗಬೇಕು, ಪರವಾಗಿಲ್ವಾ ಅಂತ ಅಂದ ತಕ್ಷಣ ಆಗ ಬಸಲಿಂಗ, ಖಂಡಿತ ಸರಿ ಹೋಗುತ್ತಾ ಡಾಕ್ಟ್ರೇ, ಖಂಡಿತ ಸರಿ ಹೋಗುತ್ತಾ ಅಂತ ಬಸಲಿಂಗ ಕೇಳ್ತಾನೆ ಡಾಕ್ಟರ್ ತಿಮ್ಮಪ್ಪನವರನ್ನು. ತಿಮ್ಮಪ್ಪ ವಿಶ್ವಾಸದಿಂದ ಮಾತಾಡ್ತಾರೆ. ಬಸಲಿಂಗನಿಗೆ ಇದನ್ನು ತನ್ನ ಮನಸ್ಸಿನಲ್ಲಿಯೇ ಇಟ್ಕೊಳ್ತಾನೆ. ಸಿದ್ಲಿಂಗಿ ಕೇಳಿದಾಗ ಡಾಕ್ಟರ ಹೆಸರನ್ನು ಮಾತ್ರ ಹೇಳ್ತಾನೆ. ವಿವರಗಳನ್ನು ತಿಳಿಸುವ ಉತ್ಸಾಹ ಕೂಡ ಅವನಲ್ಲಿ ಇರಲಿಲ್ಲ. ಮರುದಿನ ಹಿಕ್ಕೆ ಹಿತ್ತಿಲು ನೀರು ನಡೆಯ ಕೆಲಸವನ್ನೆಲ್ಲ ಮುಗಿಸಿ ಆಸ್ಪತ್ರೆಗೆ ಹೊರಡ್ತಾನೆ. ತಿಮ್ಮಪ್ಪ ಎಷ್ಟು ಒಳ್ಳೆಯವನಂತಂದರೆ ಅವರು ಅವನಿಗಾಗಿಯೇ ಕಾಯ್ತಾ ಕೂತು ಇರೋ ರೀತಿಯಲ್ಲಿ ಅನ್ನಿಸ್ತಾ ಇತ್ತು. ಬಸಲಿಂಗನಲ್ಲಿ ಡಾಕ್ಟರ್ ತಿಮ್ಮಪ್ಪನವರಿಗೆ ವಿಶೇಷವಾದಂತಹ ಆಸಕ್ತಿ, ಪ್ರೀತಿ ಬೇರೆ ಮೂಡಿರುತ್ತೆ. ಅವನ ಹೊಲ, ಎತ್ತು, ಮಗು ಕೂಡ ಅವರಲ್ಲಿ ನಿಂತ್ಕೊಂಡಿರ್ತವೆ. ಬಸಲಿಂಗ ತನ್ನ ಸಮಸ್ಯೆಗಳನ್ನೆಲ್ಲ ಹೇಳ್ಕೊಂಡಿರ್ತಾನಲ್ಲ ಡಾಕ್ಟರ್ ತಿಮ್ಮಪ್ಪನವ್ರ ಹತ್ರ, ಅವನು ಹೇಳ್ಕೊಂಡಿದ್ದಂತಹ ಹೊಲ, ಎತ್ತು, ಮಗು ಇವೆಲ್ಲ ಕೂಡ ಡಾಕ್ಟರ್ ತಿಮ್ಮಪ್ಪನವರ ಮನಸ್ಸಿನಲ್ಲಿ ಹಾಗೇ ಉಳ್ಕೊಂಡಿದೆ. ಅನುಭವಿ ವೈದ್ಯರಾದ ತಿಮ್ಮಪ್ಪ ಬಸಲಿಂಗನನ್ನು ಆಪರೇಷನ್ಗೆ ಸಿದ್ಧಗೊಳಿಸಿ ಕೆಲವೇ ನಿಮಿಷಗಳಲ್ಲಿ ಆಪರೇಷನ್ನ ಮುಗಿಸ್ಬಿಡ್ತಾರೆ. ಆಗ ಡಾಕ್ಟರ್ ತಿಮ್ಮಪ್ಪನವರು ಆ ಬಸಲಿಂಗನ ಕೈಯನ್ನು ಹಿಡ್ಕೊಂಡು ಹೇಳ್ತಾರೆ, ನೋಡು, ಇದು ಸೂಕ್ಷ್ಮವಾದಂತಹ ಶಸ್ತ್ರಚಿಕಿತ್ಸೆ. ನೀನು 2 ವಾರ ತಲೆಗೆ ನೀರನ್ನು ಸೋಕಿಸ್ಲೇಬಾರ್ದು. ನೀರು ಬಿದ್ದರೆ ಕಣ್ಣು ಕೆಟ್ಟು ಹೋಗುವ ಅಪಾಯ ಇದೆ. ಇದನ್ನು ಸರಿಯಾಗಿ ನೆನಪಿಟ್ಕೋ ಅಂತ ಹೇಳ್ತಾರೆ. ಸಂದರ್ಭ ಸಹಿತ ವಿವರಿಸಿ ಪ್ರೀತಿಯ ವಿದ್ಯಾರ್ಥಿಗಳೇ, ಇದನ್ನು ಕೇಳ್ತಾರೆ. ನೀರು ಬಿದ್ದರೆ ಕಣ್ಣು ಕೆಟ್ಟು ಹೋಗುವ ಅಪಾಯ ಇದೆ.
ನೆನಪಿನಲ್ಲಿ ಇಟ್ಕೊಳ್ಳಿ, ಸಂದರ್ಭ ಸಹಿತ ವಿವರಿಸಿಗೆ ಕೇಳ್ತಾರೆ. ಹಾಗೆ ಮುಂದುವರಿದು ಬಸಲಿಂಗನಲ್ಲೂ ತಿಮ್ಮಪ್ಪನವರ ಬಗ್ಗೆ ವಿಚಿತ್ರ ಪ್ರೀತಿ ಬೆಳೆದಿರುತ್ತೆ. ಆದರೆ ಅವನು ಮನೆಗೆ ಹೋದ ಮೇಲೆ ಸಿದ್ಲಿಂಗಿ ದೊಡ್ಡ ರಾದ್ಧಾಂತವನ್ನೇ ಎಬ್ಬಿಸ್ತಾಳೆ. ಆಕೆಗೆ ಅದು ಹೇಗೋ ತಿಮ್ಮಪ್ಪ ಹೊಲೆಯರೆಂಬುದು ಗೊತ್ತಾಗೋಗಿರುತ್ತೆ. ಡಾಕ್ಟರ್ ತಿಮ್ಮಪ್ಪ ಹೊಲೆಯ ಜಾತಿಗೆ ಸೇರಿದವನು ಅನ್ನುವಂತಹ ವಿಷಯ ಸಿದ್ಲಿಂಗಿಗೆ ಗೊತ್ತಾಗಿರುತ್ತೆ. ಮನೆಯಲ್ಲಿ ದೊಡ್ಡ ರಾದ್ಧಾಂತವನ್ನೇ, ದೊಡ್ಡ ಜಗಳವನ್ನೇ ಮಾಡಿಬಿಡ್ತಾಳೆ. ತನಗೆ ಗೊತ್ತಿಲ್ಲದ ವಿಷಯ ಆಕೆಗೆ ಹೇಗೆ ತಿಳಿಯಿತೆಂದು ಬಸಲಿಂಗ ಬೆರಗಾಗ್ತಾನೆ. ತನ್ನ ತಿಮ್ಮಪ್ಪನ ನಡುವಿನ ಸಂಬಂಧ ಅವನಿಗೆ ಬೇರೆ ಎರಕದಲ್ಲಿ ಹೊಯ್ದಂತೆ ಕಾಣಿಸಿಕೊಳ್ಳತೊಡಗುತ್ತೆ. ತನ್ನನ್ನು ಮುಟ್ಟುವ ಮುನ್ನ ಅವರು ತಮ್ಮ ಜಾತಿಯ ಬಗ್ಗೆ ಒಂದು ಮಾತನ್ನ ಏನಾದರೂ ಹೇಳಿದರೆ ಒಳ್ಳೇದಿರ್ತಾ ಇತ್ತು ಅಂತ ಒಂದು ಕ್ಷಣ ಬಸಲಿಂಗನಿಗೆ ಅನಿಸುತ್ತೆ. ಆದರೆ ಅಂಥ ಯೋಚನೆ ಕೆಟ್ಟದೆಂದು ತನಗೆ ತಾನೇ ಬೈಕೊಳ್ತಾನೆ. ತನ್ನ ಆಳ್ತನದಲ್ಲಿ ಏನೋ ಕಮ್ಮಿಯಾದಂತೆ ಬಸಲಿಂಗನಿಗೆ ಅನ್ನಿಸುತ್ತೆ. ತನ್ನ ದೊಡ್ಡ ಸ್ಥಿತಿಯಲ್ಲಿ ಏನೋ ಕಮ್ಮಿಯಾದಂತೆ ಬಸಲಿಂಗನಿಗೆ ಅನಿಸುತ್ತೆ. ಇದರಿಂದ ತುಂಬ ನೊಂದ್ಕೊಂಡು ಈ ವಿಷಯವನ್ನು ಯಾರಿಗೂ ಹೇಳಬಾರ್ದು ಅಂತ ತೀರ್ಮಾನವನ್ನು ಮಾಡ್ತಾನೆ. ಸಿದ್ಲಿಂಗಿಗೂ ಕೂಡ ಇದನ್ನು ಹೇಳ್ತಾನೆ, ಹೇ ನೋಡೆ, ಯಾರಿಗೂ ಕೂಡ ಇದನ್ನು ಹೇಳ್ಬೇಡ ಅಂತ ಹೇಳ್ತಾನೆ. ಆಗ ಸಿದ್ಲಿಂಗಿಗೂ ಕೂಡ ಈ ವಿಚಾರವನ್ನು ಒಪ್ಕೊಳ್ತಾಳೆ. ಸರಿ, ಹೇಗಾದರೂ ಮಾಡಿ ಸೂತಕವನ್ನು ಪರಿಹರಿಸ್ಕೋಬೇಕು, ಹೊಲೆಯ ಜಾತಿಯವನನ್ನು ಮುಟ್ಬಿಟ್ಟಿದ್ದಾನಲ್ಲ ಬಸಲಿಂಗ ಹೋಗಿ, ಸರಿ ಸೂತಕವನ್ನು ಪರಿಹರಿಸ್ಕೋಬೇಕಾದ್ರೆ ಬಸಲಿಂಗ ಹೋಗಿ ಮೈಯನ್ನು ತೊಳ್ಕೋಬೇಕು. ತಿಮ್ಮಪ್ಪನವರ ಹಿತವಚನವನ್ನು ಮರೆಯದಿದ್ದರೂ ಅದು ಅಸ್ಪಷ್ಟವಾಗತೊಡಗಿರುತ್ತೆ. ಸಿದ್ಲಿಂಗಿ ಏನು ಮಾಡ್ತಾಳಪ್ಪ ಅಂತಂದರೆ ಕಣ್ಣು ನೆನೆಯದ ಹಾಗೆ ಬಿಸಿ ಬಿಸಿ ನೀರನ್ನು ಹೊಯ್ದು ಸ್ನಾನವನ್ನು ಮಾಡಿಸ್ಬಿಡ್ತಾಳೆ. ಬಸಲಿಂಗನಿಗೆ ಸ್ನಾನವನ್ನು ಮಾಡಿಸ್ಬಿಡ್ತಾಳೆ ಸಿದ್ಲಿಂಗಿ. ಸಿದ್ಲಿಂಗಿ ಯಾರು ಗೊತ್ತಲ್ವಾ? ಬಸಲಿಂಗನ ಹೆಂಡತಿ, ನೆನಪಿನಲ್ಲಿರಲಿ. ಮನಸ್ಸು ಹಗುರಾದರೂ ಪಟ್ಟುಗಳಲ್ಲಿ ಭದ್ರವಾಗಿದ್ದಂತಹ ಎಡಗಣ್ಣು 2 ದಿನ ನೋವಿನಿಂದ ಮುಕ್ತವಾಗಿರುತ್ತೆ. ಮೂರನೆಯ ದಿನ ಬಂತು ನೋಡಿ ಪ್ರೀತಿಯ ವಿದ್ಯಾರ್ಥಿನಿ ಮಿತ್ರರೇ. ಮೂರನೆಯ ದಿನ ಬಂದ ತಕ್ಷಣ ಕಣ್ಣಿನ ನೋವು ಮತ್ತೆ ಪ್ರಾರಂಭ ಆಗುತ್ತೆ. ಈಗ ಬಸಲಿಂಗ ಇಕ್ಕಟ್ಟಿಗೆ ಪಶ್ಚಾತ್ತಾಪಕ್ಕೆ ಸಿಕ್ಕಾಕೊಂಡಿದ್ದಾನೆ. ಸುಳ್ಳು ಹೇಳಲಾರ್ದ ಬಸಲಿಂಗ ಒಂದು ವಾರದ ಒಳಗೆ ತಿಮ್ಮಪ್ಪನವರನ್ನು ಬಿಟ್ಟು ಬೇರೆಲ್ಲ ಡಾಕ್ಟರ್ಗಳ ಹತ್ರ ಹೋಗ್ತಾನೆ. ಹೋಗಿ ತನ್ನ ಕಣ್ಣನ್ನು ತೋರಿಸ್ಕೊಳ್ತಾನೆ. ಆದಂತಹ ವಿಚಾರವನ್ನೆಲ್ಲ ಹೇಳ್ತಾನೆ. ಅವರು ನೀಡಿದಂತಹ ಸಲಹೆ ಔಷಧಿ ಸರಿ ಹೋಗಲೇ ಇಲ್ಲ. ಬೇರೆ ದಾರಿ ಕಾಣದೆ ತಿಮ್ಮಪ್ಪನವರ ಬಳಿಗೆ ಹೋಗ್ತಾನೆ. ಅವರು ಅವನನ್ನು ಪ್ರೀತಿಯಿಂದಲೇ ಪ್ರಶ್ನೆಯನ್ನು ಕೇಳ್ತಾರೆ. ತಿಮ್ಮಪ್ಪ ಕೇಳಿದಂತಹ ಪ್ರಶ್ನೆಗಳಿಗೆಲ್ಲ ಉತ್ತರವನ್ನು ಕೊಡ್ತಾನೆ ಬಸಲಿಂಗ. ತಾನು ತನ್ನ ತಲೆಗೆ ನೀರನ್ನು ಸೋಂಕಿಸಿಯೇ ಇಲ್ಲ ಅಂತ ಸುಳ್ಳನ್ನು ಹೇಳ್ತಾನೆ. ಬಸಲಿಂಗ ಹೇಳಿದಂತಹ ಸುಳ್ಳು ಏನು? ತಾನು ತನ್ನ ತಲೆಗೆ ನೀರನ್ನು ಸೋಕಿಸೇ ಇಲ್ಲ. ತಿಮ್ಮಪ್ಪನವರೇ, ನಾನು ನನ್ನ ತಲೆಗೆ ನೀರನ್ನು ಸೋಕಿಸ್ಲೇ ಇಲ್ಲ.
ಅಂತ ಹೇಳ್ತಾನೆ. ಇವನು ಹೇಳುವಾಗ ಇವನ ದೇಹ ನಡುಗ್ತಾ ಇರುತ್ತೆ, ಗಡಗಡನೆ ನಡುಗ್ತಾ ಇರುತ್ತೆ. ಆಗ ಡಾಕ್ಟ್ರಿಗೆ ಗೊತ್ತಾಗುತ್ತೆ, ಓಹೋ ಬಸಲಿಂಗ ಸುಳ್ಳನ್ನು ಹೇಳ್ತಾ ಇದ್ದಾನೆ ಅಂತ. ಆಗ ತಿಮ್ಮಪ್ಪನವರು ಹೇಳ್ತಾರೆ, ಬಸಲಿಂಗಪ್ಪ ನೀನು ತುಂಬ ಒಳ್ಳೆಯವನು, ಆದದ್ದ ಆದ ಹಾಗೆ ಹೇಳು ಅಂತ ತಿಮ್ಮಪ್ಪ ತುಂಬ ಸಮಾಧಾನದಿಂದ ತುಂಬ ತಣ್ಣಗೆ ಕೇಳ್ತಾರೆ. ಯಾವಾಗ ಕೇಳ್ತಾರೋ ಆಗ ಬಸಲಿಂಗ ಇನ್ನೂ ಭಯಭೀತನಾಗಿದ್ದಾನೆ. ಸುಳ್ಳು ಹೇಳಿದ್ದ ಬಸಲಿಂಗ ಈಗ ಯಾಂತ್ರಿಕವಾಗಿ ಆದದನ್ನೆಲ್ಲ ಹೇಳ್ಬಿಡ್ತಾನೆ. ತನ್ನ ಎದೆಯ ಭಾರ ಇಳಿದಂತೆ ಸುಮ್ಮನೆ ಮೌನವಾಗಿ ಕೂತ್ಕೊಂಡು, ಹೆಂಗಾದರೂ ಮಾಡಿ ನನಗೆ ಇನ್ನೊಂದ್ಸಲ ಆಪರೇಷನ್ ಮಾಡಿಬಿಡ್ರಿ, ನಿಮ್ಮ ಮಾತನ್ನು ಮೀರೋದೇ ಇಲ್ಲ ಅಂತ ಬಸಲಿಂಗ ತಿಮ್ಮಪ್ಪನವ್ರ ಹತ್ರ ಕೇಳ್ಕೊಳ್ತಾನೆ. ತಿಮ್ಮಪ್ಪ ಕತ್ತನ್ನು ಅಲ್ಲಾಡಿಸ್ತಾ, ಇನ್ನೊಂದು ಆಪರೇಷನ್ನಿಂದ ಏನೂ ಆಗೋದಿಲ್ಲ, ಈಗಿರೋ ಗಾಯಕ್ಕೆ ಔಷಧಿ ಕೊಡ್ತೀನಿ, ತಪ್ಪದೆ ಹಚ್ಕೋ ಅಂತ ಡಾಕ್ಟರ್ ತಿಮ್ಮಪ್ಪನವರು ಹೇಳ್ತಾರೆ. ಅದೇಕೋ ಬಸಲಿಂಗನಿಗೆ ಸಿಟ್ಟು ಬಂದ್ಬಿಡುತ್ತೆ. ತನ್ನ ಜಾತಿಯನ್ನು ಕೆಡಿಸಿದ ತಿಮ್ಮಪ್ಪ ತನ್ನ ಬಗ್ಗೆ ನಿರ್ಲಕ್ಷ್ಯ ಬೆಳೆಸಿಕೊಳ್ತಾ ಇದ್ದೇನೇನೋ ಅನ್ನಿಸತೊಡಗುತ್ತೆ. ತನ್ನ ಕಣ್ಣು ಹೋಗಲು ತಿಮ್ಮಪ್ಪನೇ ಕಾರಣ. ತಾನು ಬಲ್ಲವರಲ್ಲಿ ತಿಮ್ಮಪ್ಪನವರನ್ನು ಟೀಕಿಸ್ತೇನೇ ಹೋಗ್ತಾನೆ. ತಿಮ್ಮಪ್ಪನ ಬಗ್ಗೆ ಸಿಟ್ಟು ಬರುವಂತಹ ವಿಷಯಗಳನ್ನು ತಿರುಚಿ ತಿರುಚಿ ಎಲ್ಲರ ಬಳಿ ಹೇಳ್ಕೊಳ್ತಾ ಹೋಗ್ತಾನೆ. ಒಮ್ಮೊಮ್ಮೆ ಇಡೀ ದಿನ ಏನು ಅರ್ಥ ಆಗದವನಂತೆ ಕೂತು ಬಿಡ್ತಾ ಇರ್ತಾನೆ ಬಸಲಿಂಗ. ತನ್ನಲ್ಲಿ ಬೆಳೆಯುತ್ತಿದ್ದಂತಹ ಸಣ್ಣತನಕ್ಕೆ ದಂಗಾಗ್ತಾ ಇರ್ತಾನೆ. ಇವನು ಅಂದ್ಕೊಳ್ತಾ ಇರ್ತಾನೆ, ನಾನು ಇಷ್ಟೊಂದು ಸುಳ್ಳುಗಳನ್ನೆಲ್ಲ ಹೇಳ್ಕೊಂಡು ಉಡಾಫೆಯಾಗಿ ಜೀವನವನ್ನು ನಡೆಸ್ಕೊಂಡು ಆರಾಮ್ಸೆ ಜೀವನದಲ್ಲಿ ಇದ್ಬಿಡ್ಬೋದು ಅಂತ ಅಂದ್ಕೊಂಡಿರ್ತಾನೆ. ಆದರೆ ಬಸಲಿಂಗನ ದುರಂತ ಆ ದಿಕ್ಕಿನಲ್ಲಿ ಇರಲಿಲ್ಲ. ತನ್ನ ಎಡಗಣ್ಣು ಪೂರ್ತಿ ಇಲ್ಲವಾಗಿ ನೋವು ಹೊರಟ ಹೋಗುತ್ತಿದ್ದಂತೆ ಬಲಗಣ್ಣಿನಲ್ಲಿ ನೋವು ಕಾಣಿಸ್ಕೊಳ್ಳುತ್ತೆ. ಎಡಗಣ್ಣಿನಲ್ಲಿ ನೋವು ಹೋಯ್ತು, ಬಲಗಣ್ಣಿನಲ್ಲಿ ನೋವು ಕಾಣಿಸ್ಕೊಳ್ಳುತ್ತೆ. ಎಡಗಣ್ಣಿನ ನೋವು ಆರಂಭವಾದಾಗಿನ ಅವನ ಮುಗ್ಧತೆ ಕೂಡ ಮನಸ್ಸಿಗೆ ಬಸಿಯತೊಡಗುತ್ತೆ. ಈ ಸಲ ಹೆಚ್ಚು ಚುರುಕಾಗಿರಬಲ್ಲ ಛಾತಿ ಪಡ್ಕೊಂಡಿರೋದ್ರಿಂದ ಅನೇಕ ಡಾಕ್ಟರನ್ನು ಕಾಣ್ತಾನೆ. ತಾನು ಬಲ್ಲ ತನ್ನ ಲಿಂಗಾಯತ ಜಾತಿಯ ರಾಜಕಾರಣಿ ರುದ್ರಪ್ಪನನ್ನ ಜೊತೆಗೆ ಕರ್ಕೊಂಡು ಹೋಗಿ ಡಾಕ್ಟರಲ್ಲಿಗೆ ಅಲಿತಾನೆ. ಕೆಲವು ಡಾಕ್ಟರ್ಗಳು, ಇದಕ್ಕೆ ಆಪರೇಷನ್ ಬೇಕಿಲ್ಲ, ಆ ಡಾಕ್ಟರ್ ತಿಮ್ಮಪ್ಪನಿಗೆ ಬುದ್ಧಿನೇ ಇಲ್ಲ, ಅದಕ್ಕೆ ಆಪರೇಷನ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಔಷಧಿ ನೀಡಿ ಹಿತವಚನವನ್ನು ಕೂಡ ಕೊಡ್ತಾರೆ. ಆದರೆ ಬಸಲಿಂಗನ ನೋವು ಕಡಿಮೆ ಆಗಲೇ ಇಲ್ಲ. ಇವನಿಗೆ ಇನ್ನೂ ಆತಂಕ ಹೋಗಲೇ ಇಲ್ಲ. ಈ ಕಣ್ಣಿನ ರೋಗಕ್ಕೆ ಔಷಧಿ ಇದ್ದೇ ಇರುತ್ತದೆಂದು ನಂಬತೊಡಗಿದಂತಹ ಬಸಲಿಂಗ ಅವನ ಹತ್ತಿರ ಇದ್ದಂತಹ ಡಾಕ್ಟರ್ನೆಲ್ಲ ಹೋಗಿ ನೋಡ್ತಾನೆ. ಕೊನೆಗೆ ತನ್ನ ಉಡಾಫೆಯ ಶೈಲಿಯಾದ ತಿಮ್ಮಪ್ಪನವರನ್ನು ನೋಡ್ತಾನೆ. ಕೊನೆಗೆ ತನ್ನ ಉಡಾಫೆಯ ಶೈಲಿಯಲ್ಲೇ ತಿಮ್ಮಪ್ಪನವರನ್ನು ನೋಡ್ತಾನೆ. ತಿಮ್ಮಪ್ಪ ತನ್ನ ರೋಗಿಯಲ್ಲಿ ಆಗಿದ್ದಂತಹ ಬದಲಾವಣೆಯನ್ನು ಗಮನಿಸ್ತಾರೆ. ಆತನ ಗಂಟಲು ತುಂಬ ದೊಡ್ಡದಾಗಿರುತ್ತೆ. ಅವನು ತನಗರಿವಿಲ್ಲದಂತೆಯೇ ಸಣ್ಣವನಾಗತೊಡಗಿದ್ದ ಬಸಲಿಂಗ. ಅವನ ಕಾಯಿಲೆ ದೇಹದ ಮಟ್ಟದಿಂದ ಮಾನಸಿಕ ಸ್ತರವನ್ನು ತಲುಪಿರುತ್ತೆ. ಕೇಳ್ತಾರೆ 1 mark question my dear students, ಬಸಲಿಂಗನ ಕಾಯಿಲೆ ದೇಹದ ಮಟ್ಟದಿಂದ ಯಾವ ಸ್ತರವನ್ನು ತಲುಪತೊಡಗಿತ್ತು ಅಂತ. ಆವಾಗ ನೀವು ಬರೀಬೇಕಾಗತ್ತೆ, ಬಸಲಿಂಗನ ಕಾಯಿಲೆ ದೇಹದ ಮಟ್ಟದಿಂದ ಮಾನಸಿಕ ಸ್ತರವನ್ನು ತಲುಪತೊಡಗಿತ್ತು ಅಂತ. ತಿಮ್ಮಪ್ಪ ತುಂಬ ನೋವಿನಿಂದ ಹೇಳ್ತಾರೆ, ಬಸಲಿಂಗಪ್ಪ, ನಾನು ನಿನ್ನನ್ನು ಮುಟ್ಟಿದ್ದು ಒಬ್ಬ ಡಾಕ್ಟ್ರಾಗಿ, ಆದರೆ ನಿನ್ನಂತಹ ಮುಗ್ಧ ಮನುಷ್ಯನಲ್ಲಿ ಕೂಡ ಈ ಮುಟ್ಟುವಿಕೆ ನಾನು ಊಹಿಸದೇ ಇದ್ದುದನ್ನು ಮಾಡಿದೆ. ಈ ಮುಟ್ಟುವಿಕೆ ನಾನು ಊಹಿಸದೇ ಇದ್ದುದನ್ನು ಮಾಡಿದೆ. ಸಂದರ್ಭ ಸಹಿತ ವಿವರಿಸಿ ಕೇಳ್ತಾರೆ. ನೆನಪಿನಲ್ಲಿಟ್ಕೊಳ್ಳಿ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ. ಹಾಂ, ನಾನು ಮುಟ್ಟಿದ್ದು ನಿನಗಾಗ್ದೇನೆ ಇರಬಹುದು, ಆದರೆ ಇದು ನಿನ್ನ ತಪ್ಪಲ್ಲ. ಇದಕ್ಕಾಗಿ ನಾನು ಯಾರನ್ನೂ ಬೈಯೋದಿಲ್ಲ. ನೀನು ಈ ಸಲ ಒಂದು ಕೆಲಸ ಮಾಡು. ನನ್ನ ಹೆಸರನ್ನು ಹೇಳಿ ಡಾಕ್ಟರ್ ಚಂದ್ರಪ್ಪ ಅಂತ ಇದ್ದಾರೆ, ಆ ಡಾಕ್ಟರ್ ಚಂದ್ರಪ್ಪನವರನ್ನು ಹೋಗಿ ನೋಡು. ಅವರು ಕೂಡ ನನ್ನಷ್ಟೇ ಒಳ್ಳೆ ಡಾಕ್ಟ್ರು. ಏನು ತಪ್ಪು ತಿಳ್ಕೊಬೇಡ ಬಸಲಿಂಗ, ಹೋಗಿ ಡಾಕ್ಟರ್ ಚಂದ್ರಪ್ಪನವರನ್ನು ಕಾಣು ಅಂತ ಹೇಳ್ತಾರೆ. ಗೊತ್ತಾಯ್ತಲ್ವಾ? ಡಾಕ್ಟರ್ ತಿಮ್ಮಪ್ಪನವರು ಯಾರನ್ನು ಕಾಣಬೇಕು ಅಂತ ಹೇಳ್ತಾರೆ ಬಸಲಿಂಗನಿಗೆ? ಡಾಕ್ಟರ್ ಚಂದ್ರಪ್ಪನವರನ್ನು ಹೋಗಿ ಕಾಣು ಅಂತ ಹೇಳ್ತಾರೆ. ಅಲ್ಲಿ ಬಸಲಿಂಗನಿಗೆ ಅನಿರೀಕ್ಷಿತವಾಗಿ ಅವನು ನಿರೀಕ್ಷೆ ಮಾಡದೇ ಇದ್ದಿರುವಂಥದ್ದು ಕಾದಿರುತ್ತೆ. ಬಸಲಿಂಗನ ಎಡಗಣ್ಣಿನ ಪೂರ್ತಿ ಚರಿತ್ರೆಯನ್ನು ಬಸಲಿಂಗ ತಿರುಚುವಿಕೆಯೊಂದಿಗೆ ಚಂದ್ರಪ್ಪನ ಹತ್ರ ಹೇಳ್ತಾ ಹೋಗ್ತಾನೆ. ಅದನ್ನೆಲ್ಲ ಕೇಳಿದಂಥ ಚಂದ್ರಪ್ಪನವರು ಹೇಳ್ತಾರೆ, ಡಾಕ್ಟರ್ ಚಂದ್ರಪ್ಪ ಅವರು, ನೋಡೋ ಬಸಲಿಂಗ, ಡಾಕ್ಟರ್ ತಿಮ್ಮಪ್ಪನವರಿಂದ ಆಗದೇನೆ ಇರುವಂತಹ ಕೆಲಸ ನನ್ನಂಥವರಿಂದ ಸಾಧ್ಯನೇ ಇಲ್ಲ. ನಮ್ಮ ಇಡೀ ವೈದ್ಯ ಲೋಕಕ್ಕೆ ಅತ್ಯಂತ ಪ್ರಾಮಾಣಿಕ ವ್ಯಕ್ತಿ, ಪ್ರತಿಭಾವಂತ ಡಾಕ್ಟ್ರು ಅಂತಂದರೆ ತಿಮ್ಮಪ್ಪ. ಈ ಕಣ್ಣಿನ ರೋಗ ಅವರ ವಲಯಕ್ಕೆ ಸೇರಿದ್ದು. ಈ ಕಣ್ಣಿನ ರೋಗವನ್ನು ಅವರೇ ಪರೀಕ್ಷೆ ಮಾಡಿ ಅವರೇ ವಾಸಿ ಮಾಡ್ತಾರೆ ನಿನಗೆ. ನೀನು ಅವರನ್ನು ನೋಡಿದ್ರೆ ಮಾತ್ರ ನಿನ್ನಲ್ಲಿ ಇರುವಂತಹ ಒಂದು ಕಣ್ಣು ಉಳ್ಕೊಳ್ಳುತ್ತೆ ಅಂತ ಡಾಕ್ಟರ್ ಚಂದ್ರಪ್ಪನವರು ಹೇಳಿಬಿಡ್ತಾರೆ. ರಾಜಕಾರಣಿ ರುದ್ರಪ್ಪನೊಂದಿಗೆ ಹೊರಗೆ ಬಂದ ಬಸಲಿಂಗ ಬಿಸಿಲಲ್ಲಿ ತಲೆಯ ಮೇಲೆ ಕೈ ಒತ್ತಿ ಕೂತ್ಕೊಂಡ್ಬಿಡ್ತಾನೆ. ಯಾರು ಮಾತಾಡ್ಸಿದ್ರು ಮಾತಾಡ್ತಾನೇ ಇಲ್ಲ. ಹೆಂಡತಿಯ ಮಾತು ಕಿವಿಗೆ ಬೀಳ್ತಾನೇ ಇಲ್ಲ. ಆದರೆ ಬಲಗಣ್ಣಿನ ನೋವು ಮಾತ್ರ ತುಂಬ ಭೀಕರವಾಗಿದೆ. ಬರ್ತಾ ಬರ್ತಾ ದೃಷ್ಟಿ ಮಂದ ಆಗ್ತಾ ಇದೆ.
ಇವನ ಉಡಾಫೆ, ಸುಳ್ಳು, ಜಾತಿ, ಮಠದ ಗುರು ಯಾರು ಕೂಡ ತನ್ನ ಕಣ್ಣನ್ನು ಉಳಿಸೋದಿಲ್ಲ ಎಂಬುದು ಇವನಿಗೆ ಗೊತ್ತಾಗಿರುತ್ತೆ. ನೋವು, ದೈಹಿಕ ನೋವನ್ನು ಮೀರಿದಂತಹ ನೋವು ಅವನನ್ನು ತುಂಬ ತೊಡಗಿದೆ. ಡಾಕ್ಟರ್ ತಿಮ್ಮಪ್ಪನವರಂತಹ ಅವರ ಮಿಂಚಿನಂತಹ ಬೆರಳು, ಪ್ರೀತಿ ತುಂಬಿದ ಮುಖ ಎಲ್ಲ ಕೂಡ ನೆನಪಾಗ್ತಾ ಇದೆ. ಅದರ ಜೊತೆಗೆ ಬಸಲಿಂಗನ ಹೊಲ, ತನ್ನ ಎತ್ತುಗಳು, ತನ್ನ ಗದ್ದೆಯ ವಾರೆಯಲ್ಲಿರುವ ಮಾವಿನ ಮರ, ಪಾರಿಜಾತದ ಹೂವು ಎಲ್ಲವೂ ಕೂಡ ನೆನಪಾಗ್ತಾ ಹೋಗ್ತಾ ಇದೆ. ನೇರವಾಗಿ ತಿಮ್ಮಪ್ಪನವರಲ್ಲಿಗೆ ಹೋದ. ನೋವು ತುಂಬಿದ ಬಲಗಣ್ಣು ಕಂಬನಿ ಸುರಿತಾ ಇತ್ತು, ಕಣ್ಣೀರು ಸುರಿತಾ ಇದೆ. ಆ ಬಸಲಿಂಗನ ಬಲಗಣ್ಣಿನಲ್ಲಿ ನೋವು, ಕಣ್ಣಿನ ನೋವಿನಿಂದ ಕಣ್ಣೀರು ಸುರಿತಾ ಇದೆ. ತಿಮ್ಮಪ್ಪನವರನ್ನ ಹೋಗಿ ಕೈಯನ್ನು ಹಿಡ್ಕೊಂಡ್ಬಿಡ್ತಾನೆ. ತಿಮ್ಮಪ್ಪನವರ ಕೈಯನ್ನು ಹಿಡ್ಕೊಂಡ ಅವರನ್ನು ಗಟ್ಟಿಯಾಗಿ ಅಪ್ಕೊಂಡು ಅಳ್ತಾ ಇದ್ದಾನೆ. ನನ್ನ ಕಣ್ಣನ್ನ, ನನ್ನ ಕಣ್ಣನ್ನ ಸರಿ ಮಾಡಿ, ಈ ನೋವಿನಿಂದ ಮುಕ್ತಿ ಮಾಡಿ ಡಾಕ್ಟ್ರೇ, ಮುಕ್ತಿ ಕೊಡಿ ನನ್ನ ಕಣ್ಣಿಗೆ ಅಂತ ಕೇಳ್ಕೊಳ್ತಾ ಇರ್ತಾನೆ. ಆದರೆ ತಿಮ್ಮಪ್ಪ ಚಲಿಸಲೇ ಇಲ್ಲ, ಹಾಗೆ ನಿಂತಲೇ ನಿಂತಿದ್ದಾರೆ. ತಲೆನೂ ಕೂಡ ನೇವರಿಸಲಿಲ್ಲ, ತಲೆನೂ ಕೂಡ ಸಾವರ್ಲಿಲ್ಲ. ಉಸಿರು ಹತೋಟಿಗೆ ಬಂದಾಗ ಬಸಲಿಂಗ ಏನೇನೋ ಬಡಬಡಿಸ್ತಾ ಇರ್ತಾನೆ. ಅದು ಅವನಿಗೆ ಮತ್ತಷ್ಟು ತಿಮ್ಮಪ್ಪನವರಿಗೆ ಮಾತ್ರ ಗೊತ್ತಾಗ್ತಾ ಇತ್ತು. ಎದುರಿಗೆ ಕುಳಿತಿದ್ದಂತಹ ಬಸಲಿಂಗನನ್ನು ತಿಮ್ಮಪ್ಪ ಬಿಟ್ಟ ಕಣ್ಣು ಬಿಟ್ಟ ಹಾಗೆಯೇ ನೋಡ್ತಾ ಇದ್ದಾರೆ. ಆತನನ್ನು ತಾವು ಇಷ್ಟಪಡಲು ಕಾರಣ ಏನಿರ್ಬೋದು ಅಂತ ಚಿಂತನೆಯನ್ನು ಮಾಡ್ತಾ ಇದ್ದಾರೆ. ಅದು ಆತನಲ್ಲಿ ಒಮ್ಮೆ ಇದ್ದು ಈಗ ಮರುಕಳಿಸಿರುವ ಮುಗ್ಧತೆ ಇರ್ಬೋದು. ಅವನ ಮುಗ್ಧತೆ ಅವನನ್ನು ಇಷ್ಟಪಡೋದಕ್ಕೆ ಕಾರಣ ಆಗಿರಬಹುದು ಅಂತ ಅಂದ್ಕೊಳ್ತಾರೆ ತಿಮ್ಮಪ್ಪನವರು. ಅವನನ್ನು ಕಂಡರೆ ಅವನ ಜಾತಿ ಯಾವುದಿರಬಹುದು ಎಂಬ ಪ್ರಶ್ನೆ ಕೂಡ ನನ್ನಲ್ಲಿ ಸುಳ್ಳದೇ ಇಲ್ವಲ್ಲ ಅಂತ ತಿಮ್ಮಪ್ಪನವರು ಹೇಳ್ತಾ ಇದ್ದಾರೆ. ಮನುಷ್ಯನ ನೋವಿಗೆ, ಮನುಷ್ಯನ ತೊಳಲಾಟಕ್ಕೆ, ಮನುಷ್ಯನಿಗೆ ಸಾಧ್ಯವಾಗುವ ಸಣ್ಣತನ ಮತ್ತು ಒಳ್ಳೆತನಕ್ಕೆ ಸಾಕ್ಷಿಯಾಗಿ ಕಾಣುತ್ತಿದ್ದುದು ಕೂಡ ಇರಬಹುದು ಇವನ ಮೇಲೆ ಪ್ರೀತಿ ಹುಡೋದಕ್ಕೆ ಅಂತ ತಿಮ್ಮಪ್ಪನವರು ಹೇಳ್ಕೊಳ್ತಾ ಇದ್ದಾರೆ ಮನಸ್ಸಲ್ಲಿ. ಬಸಲಿಂಗ ಅವರ ನಿಶ್ಚಲ ಕಣ್ಣುಗಳನ್ನು ನೋಡ್ತಲೇ ಇದ್ದ. ತಿಮ್ಮಪ್ಪನವರ ಕಣ್ಣಲ್ಲಿ ತೇವ ಒಸರತೊಡಗುತ್ತೆ. ಆ ಬಸಲಿಂಗನ ನೋವನ್ನು ನೋಡದಂತಹ ನಮ್ಮ ಡಾಕ್ಟರ್ ತಿಮ್ಮಪ್ಪನವರ ಕಣ್ಣುಗಳಲ್ಲಿ ತೇವ, ಅವರ ಕಣ್ಣುಗಳಲ್ಲಿ ತೇವ ಒಸರತೊಡಗಿದೆ. ಇನ್ನೇನೋ ಕಣ್ಣೀರಾಗಿ ಆ ಕಣ್ಣೀರು ಆಚೆ ಬರುವ ಮುನ್ನ ಹೇಳ್ತಾರೆ, ಈ ಸಲ ತಲೆಗೆ ನೀರು ಸೋಕಿಸ್ಬೇಡ, ಈ ಕಣ್ಣು ಸರಿ ಹೋಗುತ್ತೆ ಅಂತ ಮಾತ್ರ ಹೇಳ್ತಾರೆ. ಹೇಳಿಬಿಟ್ಟು ಶಸ್ತ್ರಚಿಕಿತ್ಸೆಗೆ ಸಿದ್ಧತೆಯನ್ನು ಮಾಡಿಕೊಳ್ತಾರೆ. ಸುಳ್ಳುಗಳಿಂದ ಮುಕ್ತವಾಗಿದ್ದಂತಹ ಬಸಲಿಂಗ ಮಗುವಿನಂತೆ ಅವರ ಚಲನವಲನ ನೋಡ್ತಾ ಕೂತ್ಕೊಳ್ತಾನೆ. ಅವರು ಓಡಾಡ್ತಿದ್ದನ್ನೆಲ್ಲ ನೋಡ್ತಾ ಕೂತ್ಕೊಳ್ತಾನೆ. ಬಸಲಿಂಗ ಯಾವುದರಿಂದ ಮುಕ್ತ ಆಗಿರ್ತಾನೆ ಅಂತಂದರೆ ಸುಳ್ಳುಗಳಿಂದ ಮುಕ್ತ ಆಗಿರ್ತಾನೆ.
ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಇದಿಷ್ಟು Muttisikondavanu ಗದ್ಯಭಾಗದ ಒಂದು ಸಂಪೂರ್ಣವಾದ ಸಾರಾಂಶ. ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಷನ್ ಐಕಾನ್ ಬೆಲ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.